ಹೊಸ ವರ್ಷ ಆಚರಣೆ ಸಂಬಂಧ ಹೋಟೆಲ್ ಹಾಗೂ ಬಾರ್ ಮಾಲೀಕರಿಗೆ ಎಚ್ಚರಿಕೆ ನೀಡಿದ ನೆಲಮಂಗಲ ಟೌನ್ ಇನ್ಸ್ಪೆಕ್ಟರ್ ಶಶಿಧರ್. ಹೊಸ ವರ್ಷದ ಪ್ರಯುಕ್ತ ನೆಲಮಂಗಲ ನಗರದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಎಚ್ಚರಿಕೆ ವಹಿಸಿರುವ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಶಶಿಧರ್ ಅವರು ಹಾಗೂ ಸಿಬ್ಬಂದಿಗಳು ನೆಲಮಂಗಲ ನಗರದ ಹೋಟೆಲ್ ಹಾಗೂ ಬಾರ್ ಮಾಲೀಕರ ಜೊತೆ ಸಭೆ ನಡೆಸಿ ಹೋಟೆಲ್ಗಳಲ್ಲಿ ಮದ್ಯಕ್ಕೆ ಅವಕಾಶ ನೀಡಬಾರದು, ಯಾವುದೇ ಪಾರ್ಟಿಗಳನ್ನು ಆಯೋಜನೆ ಮಾಡಬಾರದು, ಯಾವುದೇ ಅಹಿತಕರ ಘಟನೆಗಳು ನಡೆಯಲು ಅವಕಾಶ ನೀಡಬಾರದು, ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿ ಎಂದು ಇನ್ಸ್ಪೆಕ್ಟರ್ ಶಶಿಧರ್ ಅವರು ಹೋಟೆಲ್ ಹಾಗೂ ಬಾರ್ ಮಾಲೀಕರಿಗೆ ಎಚ್ಚರಿಕೆ ನೀಡಿದ್ದಾರೆ.
ಬಾರು, ಪಬ್ಬು, ರೆಸಾರ್ಟ್ಗಳು ಎಲ್ಲರೂ ಕೊಟ್ಟಿದ್ದಾರೆ. ಸೊ ನಿಮಗೂ ಕೂಡ ಇದು ಅಪ್ಲೈ ಆಗುತ್ತೆ. ಎಸ್ಪೆಷಲಿ ನಾವು ಬಾರ್ಡರ್ ಇರೋದ್ರಿಂದ, ಸಿಟಿ ಬಾರ್ಡರ್ ಇರೋದ್ರಿಂದ, ಸೊ ಜನ ಜಾಸ್ತಿ ಬರೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಆಮೇಲೆ ಅವ್ರು ಎಲ್ಲೇ ಹೋಗ್ಬೇಕು ಅಂದ್ರೆ ಕಣ್ಣಿಗೆ ಕಾಣದೆ ನೀವು ಪಟ್ ಅಂತ ಎಳ್ಕೊಂಡ್ಬಿಡ್ತಾರೆ, ಆಯ್ತಾ? ಸೊ ಬಂತಾಯ್ತು, ಅವ್ರ ಕೆಲಸ ಆಯ್ತು, ಊಟ ಆಯ್ತು, ಹೋಗ್ಬೇಕಷ್ಟೇ, ಆಯ್ತಾ? ಮತ್ತೆ ನಿಮ್ಗೆ ಗೊತ್ತಿದೆ, ಹೊಸ ವರ್ಷದಲ್ಲಿ ಸಣ್ಣ ಪುಟ್ಟ ಗಲಾಟೆಗಳಾಯ್ತು, ನ್ಯೂ ಇಯರ್ ಟೈಮಲ್ಲಿ ಅದು ಗಲಾಟೆಗಳಾಯ್ತು ಅಂತಂದ್ರೆ ಅದ್ರ ಪರಿಣಾಮಗಳು ಬೇರೆ ಥರ ಇರ್ತವೆ. ಬಾಕಿ ಗಲಾಟೆ ಆದ್ರೆ ಸಣ್ಣ ಪುಟ್ಟ ಹೆಂಗೋ ಮ್ಯಾನೇಜ್ ಮಾಡಿ ಕಳಿಸ್ಬೋದು, ಸ್ವಲ್ಪ ಮಾತುಕತೆ ಮಾಡಿ ಸಮಾಧಾನ ಮಾಡಿ ಕಳಿಸ್ಬೋದು. ಬಟ್ ಹೊಸ ವರ್ಷದ ಸಂದರ್ಭದಲ್ಲಿ ಸರ್ ನಂಗೆ ಗೊತ್ತಿರಲಿಲ್ಲ, ಅವ್ರು ಯಾರೋ ಬಂದ್ರು ಗಲಾಟೆ ಮಾಡ್ಕೊಂಡ್ಬಿಟ್ರು, ಇವ್ರು ಯಾರೋ ಬಂದ್ರು ಗಲಾಟೆ ಮಾಡ್ಕೊಂಡ್ರು, ನಿಮ್ಗೆ ಗೊತ್ತು. ಈ ರೌಡಿಗಳು, ಪೌಡಿಗಳು, ಅವ್ರು ಇವರು ಸಿಟಿ ಕಡೆಯಿಂದ ಬರೋ ಚಾನ್ಸ್ ಇರುತ್ತೆ. ಅವ್ರಿಗೆ ಅಲ್ಲಿ ಜಾಗ ಕೊಡಲ್ಲ. ಏನ್ ಮಾಡ್ತಾರೆ, ಇಲ್ಲಿ ನುಗ್ತಾರೆ. ಇಲ್ಲಿ ಯಾವ್ದೋ ಬರ್ತಾನೆ, ಅವ್ನು ಕುಡಿತಾ ಅಂತ ಇನ್ಯಾವ ಒಂದು ಗಲಾಟೆ ಮಾಡ್ಕೊಳ್ತಾರೆ. ಸೊ ಆಮೇಲೆ ಸರ್ ನಂಗೆ ಗೊತ್ತಿರಲಿಲ್ಲ, ಅವ್ರು ಸುಮ್ಮನೆ ಬಂದಿದ್ರು, ಯಾರೋ ಗೊತ್ತಿರಲಿಲ್ಲ, ಬಂದು ಗಲಾಟೆ ಮಾಡ್ಕೊಂಡು ಅಂದ್ರೆ ನಾನು ಕೇಳಲ್ಲ. ಈಗಲೇ ಹೇಳ್ತಾ ಇದ್ದೀನಿ, ನಿಮ್ಮ ರೆಸ್ಪಾನ್ಸಿಬಿಲಿಟಿ. ನೀವು ಸರಿಯಾದಂಥ ಸೆಕ್ಯೂರಿಟಿ ಪ್ಲಾನ್ ಮಾಡ್ಕೋಬೇಕು, ನೀವು ಅಬ್ಸರ್ವ್ ಮಾಡ್ತಿರ್ಬೇಕು. ಬೇರೆ ದಿನದ ಥರ ಇರಲ್ಲ, ನಾಳೆ ನಾಡಿದ್ದೆಲ್ಲ. ಜನ ಹೊಸ ವರ್ಷ ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ, ಹೊಸ ವರ್ಷ ಅಂತ ಅಂದ್ರೆ ಏನೋ ಒಂಥರ ಏನೋ ಅವ್ರ ಆಟಿಟ್ಯೂಡ್ ಚೇಂಜ್ ಆಗ್ಬಿಟ್ಟಿರುತ್ತೆ, ಅವ್ರ ವ್ಯಕ್ತಿತ್ವನೇ ಬದಲಾಗ್ಬಿಡುತ್ತೆ. ನಾರ್ಮಲ್ ನಿಮ್ ಬಾರ್ಗೆ ಮತ್ತೆ ಹೋಟೆಲ್ ಬರೋ ರೀತಿಯಲ್ಲಿ ಇರಲ್ಲ. ಹೊಸ ವರ್ಷದ ದಿನ ಅಂತ ಜನ ಅವ್ರ ಮನಸ್ಥಿತಿನೇ ಬೇರೆ ತರ ಇರುತ್ತೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಎಚ್ಚರಿಕೆ ವಹಿಸಬೇಕು. ಸೊ ಅಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಸಣ್ಣ ಇನ್ಸಿಡೆಂಟ್ ಆಗಬಾರ್ದು. ನಿಮ್ಮ ಹೋಟೆಲ್ ಸುತ್ತಮುತ್ತ ಲೈಟಿಂಗ್ ಫೆಸಿಲಿಟೀಸ್ ಪ್ರಾಪರ್ ಆಗಿರ್ಬೇಕು. ಕ್ಯಾಮ್ರಾಗಳು ಆಕ್ಟಿವ್ ಆಗಿ ಕರೆಕ್ಟಾಗಿ ಎಲ್ಲವೂ ಕೂಡ ವರ್ಕಿಂಗ್ ಕಂಡೀಷನ್ ಇರಬೇಕು. ಈಗ ಹೇಳ್ತಾ ಇದ್ದೀನಿ ಸರ್, ಅಲ್ಲಿ ಸ್ವಿಚ್ ಆಫ್ ಆಗಿತ್ತು, ಇಲ್ಲಿ ಕ್ಯಾಮ್ರಾ ಕೆಟ್ಟೋಗಿತ್ತು, ನಾನು ಕೇಳಲ್ಲ. ಕ್ಯಾಮ್ರಾಗಳು ನಾನು ಬಂದು ಚೆಕ್ ಮಾಡ್ತೀನಿ. ಎಲ್ಲ ಕ್ಯಾಮ್ರಾಗಳು ಕೂಡ ಆಕ್ಟಿವ್ ಆಗಿರ್ಬೇಕು. ಏನೇ ಸಣ್ಣ ಇನ್ಸಿಡೆಂಟ್ ಆದ್ರೂ ಕೂಡ ರೆಕಾರ್ಡಿಂಗ್ ಆಗಿರ್ಬೇಕು. ಸಾಧ್ಯ ಆದಷ್ಟು ಮಟ್ಟಿಗೆ ವೆರಿಫೈ ಮಾಡ್ಕೊಂಡು ಒಳಗೆ ಬಿಡಿ. ಅವ್ನು ಯಾರೋ ಅವ್ನು ಇದು ತಗೊಂಬಂದ, ಅದು ತಗೊಂಬಂದ, ಚಾಕು ತಗೊಂಬಂದ, ಲಾಂಗ್ ತಗೊಂಬಂದಿದ್ದ, ಆ ಥರ ಏನಾದ್ರು ಕಣ್ಣಿಗೆ ಕಂಡ್ರೆ, ಕಿವಿಗೆ ಬಿದ್ದರೆ 100% ಯಾರು ಮ್ಯಾನೇಜರ್ ಇದ್ದೀರಾ, ಮ್ಯಾನೇಜರ್ ಫಿಕ್ಸ್ ಮಾಡ್ತೀನಿ, ಗ್ಯಾರಂಟಿ. ಸೀರಿಯಸ್ ಆಗಿ ಹೇಳ್ತೇನೆ, ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಯಾಕಂದ್ರೆ ನಾನು ಈಗಲೇ ಹೇಳ್ತಾ ಇದ್ದೀನಿ, ಈ 3 ದಿನ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಯಾವ ಅಲ್ಲಿಂದ ಬರೋದು, ಬಂದ ತಕ್ಷಣ ಇಲ್ಲಿ ಹೆಚ್ಚು ಕಮ್ಮಿ ಆಗೋದು, ಗಲಾಟೆಗಳಾಗೋದು, ಆಯ್ತಾ? ಸೊ ಅದಕ್ಕೆ ಅವಕಾಶ ಕೊಡ್ಕೂಡ್ದು. ಯಾವುದೇ ವೆಪನ್ಗಳನ್ನ ಅಥವಾ ಇನ್ನೊಂದನ್ನ ತರದ ರೀತಿಯಲ್ಲಿ ಒಳಗಡೆ ಚೆಕ್ ಮಾಡಿ ವ್ಯವಸ್ಥೆ ಮಾಡ್ಕೊಳ್ಳಿ. ಬರ್ಲಿಲ್ಲ ಅಂದ್ರೆ ಕತೆ ಬಲ್ಲ, ಇನ್ನೊಂದಿನ ಬರ್ತಾನೆ ಅಥವಾ ಇನ್ನೊಬ್ಬ ಬರ್ತಾನೆ. ಅವ್ನು ಬಂದಲ್ಲಿ ಗಲಾಟೆ ಮಾಡಿ ನಾಳೆ ಬೆಳಗ್ಗೆ ಪ್ರಾಬ್ಲಮ್ ಫೇಸ್ ಮಾಡೋಕ್ಕಿಂತ ಬರದೇ ಇರೋದೇ ವಾಸಿ ನನ್ನ ಪ್ರಕಾರ. ಅರ್ಥ ಆಯ್ತಾ? ಯಾಕೆ ಅಂದ್ರೆ ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ, ಸಿಟಿಲಿ ಟೈಟ್ ಆಗಿರೋದ್ರಿಂದ ಇಲ್ಲಿ ಬರ್ತಾರೆ. ಸಿಟಿಲಿ ಟೈಟ್ ಆಗಿಲ್ಲ ಅಂದ್ರೆ ಏನು ಪ್ರಾಬ್ಲಮ್ ಇರಲಿಲ್ಲ, ಅವ್ರ ಪಾಡಿಗೆ ಸಿಟಿಲಿ ಹೆಂಗೋ ಹೋಗ್ತಿದ್ರು. ಸಿಟಿಲಿ ಟೈಟ್ ಆಗಿರೋದ್ರಿಂದ ಇಲ್ಲಿ ವಾಪಸ್ ಹೊರಗಡೆ ಬರೋ ಚಾನ್ಸಸ್ ಇರುತ್ತೆ, ನಮ್ಮ ಬಾರ್ಡರ್ ಬರೋ ಚಾನ್ಸಸ್ ಇರುತ್ತೆ. ಹತ್ತಿರದ ಸಿಗೋದು ನಾವೇ ಆದ್ರಿಂದ 100% ಏನಾದ್ರು ಸಣ್ಣ ಪುಟ್ಟ ಇನ್ಸಿಡೆಂಟ್ಗಳಾಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಆ ಥರ ಆಗ್ಬಾರ್ದು, ಯಾವುದೇ ಇನ್ಸಿಡೆಂಟ್ಗಳನ್ನ ಘಟಿಸಬಾರ್ದು ಅಂತಂದ್ರೆ ನಿಮ್ಮ ಸಹಕಾರ ಬಹಳ ಮುಖ್ಯ. ಮೊದಲನೇದಾಗಿ ಲೈಟಿಂಗ್ ಫೆಸಿಲಿಟೀಸ್ ಪ್ರಾಪರ್ ಆಗಿರ್ಬೇಕು. ಎರಡನೇದು ಸೆಕ್ಯೂರಿಟಿ ಗಾರ್ಡ್ಗಳನ್ನ ಪ್ರಾಪರ್ ಆಗಿ ಡೆಪ್ಲಾಯ್ ಮಾಡ್ಕೊಳ್ಳಿ. ಇಬ್ಬರು ಮೂರು ಜನನ ಬರೀ ವಾಚ್ ಮಾಡ್ಲಿಕ್ಕೋಸ್ಕರನೇ ಡೆಪ್ಲಾಯ್ ಮಾಡ್ಕೊಳ್ಳಿ. ಸಣ್ಣ ಪುಟ್ಟ ಘಟನೆ, ಸಣ್ಣ ಪುಟ್ಟ ಗಲಾಟೆ ಅಂದ್ರೆ ನೀವೇ ಖುದ್ದು ಬಗೆಹರಿಸಬೇಕು, ಇಲ್ಲ ನಮ್ಗೆ ಇಮಿಡಿಯೇಟ್ ಆಗಿ ಫೋನ್ ಮಾಡಬೇಕು. ಸರ್ ಅದು ಗೊತ್ತಾಗ್ಲಿಲ್ಲ, ಮೊನ್ನೆ ಸಮುದ್ರ ಬಾರ್ನಲ್ಲಿ ಯಾವ್ದೋ ಒಂದು ಸಣ್ಣ ಘಟನೆ, ಸಣ್ಣ ವಿಚಾರ, ಅರ್ಧ ಗಂಟೆ ಗಲಾಟೆ ಆಗಿದೆ, ಯಾರು ಇನ್ಫಾರ್ಮ್ ಮಾಡಿಲ್ಲ. ಆ ಥರದ್ದು ಏನಾರು ಆಯ್ತು, ನೆಗ್ಲೆಕ್ಟ್ ಆಯ್ತು ಅಂತ ಅಂದ್ರೆ ಈಗಲೇ ಹೇಳ್ತಾ ಇದೀನಿ, ನಾನು ನಿಮ್ಮನ್ನಂತೂ ಗ್ಯಾರಂಟಿ ಫೇಸ್ ಮಾಡ್ತೀನಿ. ಈ 3 ಡೇಸ್ ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಿ. ನಿಮ್ಗೆಲ್ರಿಗೂ ನಾವು ಯಾವತ್ತೂ ತೊಂದರೆ ಕೊಟ್ಟಿಲ್ಲ, ಕೇಸ್ಗಳು ಮಾಡಕ್ ಹೋಗಿಲ್ಲ, ಜಾಸ್ತಿ ಕೇಸ್ ಮಾಡಕ್ ಹೋಗಿಲ್ಲ, ಜಾಸ್ತಿ ತೊಂದರೆ ಮಾಡಕ್ ಹೋಗಿಲ್ಲ. ಯಾಕಂದ್ರೆ ಬಂದೋಬಸ್ತ್ ಎಲ್ಲ ಹೇಳಿದ್ದೀನಿ ಯಾವ ಥರ ಮಾಡಬೇಕು ಅಂತ. ಈ ಸರಿ ಇನ್ನೂ ಸ್ಟ್ರಿಕ್ಟ್ ಆಗಿದೆ. ಸಿಟಿನಲ್ಲಿ ಯಾವತ್ತೂ ಪ್ರಾವಿಷನ್ ಕೊಡ್ತಾ ಇಲ್ಲ, ಎಲ್ಲ ಕಡೆ ಬಂದ್ ಮಾಡಿದ್ದಾರೆ. ನಿಮ್ದು CL 7 ಮತ್ತೆ 9 ಅದೆಲ್ಲ ಹೊರತುಪಡಿಸಿ ಉಳಿದಂತೆ ಒನ್ ಡೇ ಪರ್ಮಿಷನ್ ತಗೊಂಡು ಮಾಡ್ತಿದ್ರು. ಒಂದಿನಕ್ಕೆ ಪರ್ಮಿಷನ್ ತಗೊಂಡು ಪಾರ್ಟಿಗಳನ್ನ ಮಾಡೋದು, ಆರ್ಗನೈಸ್ ಮಾಡೋದು ಕೆಲಸನ ಮಾಡ್ತಾ ಇದ್ರು. ಈ ಬಾರಿ ಒಂದು ಡೇ ಪರ್ಮಿಷನ್ ತಗೊಂಡು ಈ ಫಂಕ್ಷನ್ಗಳನ್ನ ಮತ್ತೆ ಪಾರ್ಟಿಗಳನ್ನ ಆರ್ಗನೈಸ್ ಮಾಡೋದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ನಿಮ್ಗೆಲ್ಲ ಗೊತ್ತಿರಲಿ. ಆಮೇಲೆ ಸಿಟಿನಲ್ಲಿ ತುಂಬಾ ಟೈಟ್ ಮಾಡಿದ್ದಾರೆ, ಹಾಗಾಗಿ ನಿಮ್ಗೆ ಜಾಸ್ತಿ ಒತ್ತಡ ಇರುತ್ತೆ, ತುಂಬಾ ಜನ ಬರ್ತಾರೆ ನಿಮ್ಮ ಹತ್ರ, ಅದನ್ನು ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆಲ್ಲ ಗೊತ್ತಿರಲಿ. ಈಗ ನಮ್ಮಲ್ಲೂ ಕೂಡ ಸಾಕಷ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ನಮ್ಮ SP sir ಮತ್ತೆ DY ಸಾಹೇಬರು, ನಮ್ಮ IG ಸಾಹೇಬರು ಎಲ್ಲರೂ ಕೂಡ ಸಾಕಷ್ಟು ಮಾಹಿತಿಗಳನ್ನ ಈಗಾಗಲೇ ಕೊಟ್ಟಿದ್ದಾರೆ. ಈಗ ಏನ್ ನಿಮ್ದು ಲೈಸೆನ್ಸ್ಡ್ ಇವಿದಾವೆ ಅವನ್ನ ಹೊರತುಪಡಿಸಿ, ಲೈಸೆನ್ಸ್ಡ್ ಯಾರ್ಯಾರು ಇಲ್ಲಿ ನಿಮ್ದು CL 7 ಮತ್ತೆ 9, ನೆಕ್ಸ್ಟ್ CL 7 ಮತ್ತೆ 9 ಅನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ಕೂಡ ಡ್ರಿಂಕ್ಸ್ ಫಂಕ್ಸ್ ಮಾರ್ತಕ್ಕಂಥದ್ದು ಮತ್ತೆ ಅವೆಲ್ಲ ಮಾರ್ತಕ್ಕಂಥದ್ದು ಅಲೋ ಇಲ್ಲ. ನೀವೇನಾದ್ರೂ ಪರ್ಮಿಷನ್ ತಗೊಂಡು ಮಾಡ್ತಿದ್ದೀರಾ ಅಂತ ಅಂದ್ರೆ ಪರ್ಮಿಷನ್ ಕೊಡೋದಿಲ್ಲ, ಅದಕ್ಕೆ ಪರ್ಮಿಷನ್ ಸಿಗ್ತಾ ಇಲ್ಲ, ಪರ್ಮಿಷನ್ ಕೊಡೋದಿಲ್ಲ. ಸೊ ಮತ್ತೆ ನೀವೇನಾದ್ರು ಒಂದು ಫಂಕ್ಷನ್ ಮಾಡಲೇಬೇಕು, ಯಾವ್ದಾದ್ರು ಕಾರ್ಯಕ್ರಮನ ಆಯೋಜಿಸಲೇಬೇಕು ಅಂತ ಅಂದ್ರೆ ಖುದ್ದು SP sir ಇಂದ ಪರ್ಮಿಷನ್ ತಗೋಬೇಕು. ಏನಾದ್ರು ನೀವೇನೋ ಪ್ರೋಗ್ರಾಮ್ ಮಾಡ್ತಾ ಇದೀನಿ, ನಾವು 5,000 ರುಪೀಸ್ಗೆ ಕಪಲ್ಸ್ಗೆ ಫಂಕ್ಷನ್ ಮಾಡ್ತೀವಿ, 5,000 ರುಪೀಸ್ ಟಿಕೆಟ್ ಮಾಡ್ತಿದೀವಿ, ಕೂಪನ್ಸ್ ಕೊಡ್ತಾ ಇದೀವಿ, ಗೊತ್ತಲ್ಲ. ಆ ಥರದ್ದು ಯಾವ್ದಾದ್ರು ಇವೆಂಟ್ ಗಿವೆಂಟ್ ಇತ್ತು ಅಂತ ಅಂದ್ರೆ ನೀವು ನಮ್ಮ SP sir ಇಂದ ಪರ್ಮಿಷನ್ ತಗೋಬೇಕು. ವಿತೌಟ್ that ನೀವ್ಯಾರ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಆಗುತ್ತೆ. ಈಗಲೇ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಥರದ್ದು ಏನಾದರೂ ಕಾರ್ಯಕ್ರಮನ ಆಯೋಜನೆ ಮಾಡಂಗಿತ್ತು ಅಂತಂದ್ರೆ we are intimating.
ಆಮೇಲೆ ಯಾರಾದ್ರೂ ಒನ್ ಡೇ ಪರ್ಮಿಷನ್ ತಗೊಂಡು, ಒನ್ ಡೇ ಲೈಸೆನ್ಸ್ ತಗೊಂಡು ನಾವು ಪಾರ್ಟಿ ಆರ್ಗನೈಸ್ ಮಾಡ್ತಿದ್ದೀವಿ ಅಂತ ಅಂದ್ರೆ, ಅದಕ್ಕೂ ಕೂಡ SP ಅವರಿಂದ ಅನುಮತಿ ಪಡೆದು ಆನಂತರ ನೀವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು, ಆಯ್ತಾ? ಸೊ ಇವತ್ತು ಕರೆಸಿರೋ ಉದ್ದೇಶ ಅಷ್ಟೇ. ನಾಳೆ ಇವತ್ತಿಂದಲೇ ನಿಮ್ದು ಸ್ಟಿಪ್ಯುಲೇಟೆಡ್ ಟೈಮ್ ಏನಿದೆ, ನಿಮ್ದು ಎಷ್ಟು ಟೈಮಿಂಗ್? 11:30. ಕೆಲವರಿಗೆ 10:30, ಬಾರ್ನವರೆಲ್ಲ 10:30, ಉಳಿದವರೆಲ್ಲ 11:30 ಏನಿದ್ದೀರಾ, ನಿಮ್ಮ ಟೈಮ್ ಏನಿದೆ ಆ ಟೈಮ್ನಲ್ಲಿ ಶಾರ್ಪ್ ಅದೇ ಟೈಮಲ್ಲಿ ಕಂಪ್ಲೀಟ್ ಆಗಬೇಕು, ಪ್ರೋಸೆಸ್ ಕಂಪ್ಲೀಟ್ ಆಗಬೇಕು. ಮತ್ತೆ ಸರ್ ಅರ್ಧ ಗಂಟೆ ಆಯಿತು, 1 ಗಂಟೆ ಆಯಿತು, ಮತ್ತೆ ಇದು ಮಾಡಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಇವತ್ತು, ನಾಳೆ, ನಾಡಿದ್ದು 3 ದಿನ, 30, 31, 1. ಆಮೇಲೆ ನಾರ್ಮಲ್ ಆಗ್ತದೆ, ಎಲ್ಲ ನಾರ್ಮಲ್ ಆಗುತ್ತೆ, ಎಲ್ಲ ಕಡೆ ಕಾಮನ್ ಆಗಿ ಕೂಲ್ ಆಗಿರುತ್ತೆ. ಅವಾಗೇನು ಮತ್ತೆ ಪ್ರಾಬ್ಲಮ್ ಆಗಲ್ಲ. ಎಸ್ಪೆಷಲಿ 3 ಡೇಸ್ ಅಂತೂ ಈಗಲೇ ಹೇಳ್ತಾ ಇದ್ದೀನಿ, ನಿಮ್ಮದು ಟೈಮಿಂಗ್ಸ್ ಏನಿದೆ ಟೈಮಿಂಗ್ಸ್ನ ಎಕ್ಸ್ಟ್ರಾ ತಗೊಳಕ್ಕೆ ಹೋಗ್ಬೇಡಿ. ಇನ್ ಟೈಮ್ ಕರೆಕ್ಟಾಗಿ ಕ್ಲೋಸ್ ಮಾಡ್ಕೋಬೇಕು, ಆಯಿತಾ? ಡ್ರಿಂಕ್ಸು ಗಿಂಕ್ಸು ಅವೆಲ್ಲ ಅವಾಯ್ಡ್ ಆಗಬೇಕು ಯಾವುದೇ ಕಾರಣಕ್ಕೂ. ಮತ್ತೆ ಅವ್ನು ತಂದಿದ್ದ ಸರ್, ತಂದು ಕುಡ್ದ, ಇವ್ನು ತಾಮನ್ ಕುಡ್ದ, ಅವ್ನು ತಾಮನ್ ಕುಡ್ದ, ಬಿಟ್ಬಿಡಿ. ಒಂದು ಸಣ್ಣ ಇನ್ಸಿಡೆಂಟ್ ಆದರೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಈಗಲೇ ಹೇಳ್ತಾ ಇದ್ದೀನಿ, ಅದಕ್ಕೆ ಅವಕಾಶ ಕೊಡೋಕೆ ಹೋಗ್ಬೇಡಿ. ಈಗ ನೋಡಿರ್ಬೇಕು ನೀವು ದಟ್.